ಸಂಸತ್ನಲ್ಲಿ ಮೋದಿಗೆ ಬೆದರಿಕೆ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಮಿತ್ ಶಾ ರಾಜೀನಾಮೆಗೆ bk hariprasad ಆಗ್ರಹ ಮಾಡಿದ್ದಾರೆ. ಇಂತಹ ಪುಕ್ಕಲು ಪ್ರಧಾನಮಂತ್ರಿ ನಾನು ನೋಡೇ ಇಲ್ಲ. ಆರ್ ಎಸ್ ಎಸ್ನಲ್ಲಿ ತರಬೇತಿ ಪಡೆದವರು ಹೇಡಿಗಳು ಅಂತ ಇದೆ. ಬ್ರಿಟಿಷರ ಕಾಲದಿಂದನೇ ನಾವು ನೋಡ್ಬಿಟ್ಟಿದ್ದೀವಿ. ಪ್ರಧಾನಿಯವರು ಪಲಾಯನ ಮಾಡೋದು ನೋಡ್ತಾ ಇದ್ರೆ ಸತ್ಯಕ್ಕೆ ಎಷ್ಟೊಂದು ಹೆದರ್ತಾರಪ್ಪ ಇವರು ಅಂತ ಗೊತ್ತಾಗುತ್ತೆ. ಸ್ಪೀಕರ್ ಹೇಳಿರೋದು ಅಮಿತ್ ಶಾ ವೈಫಲ್ಯ ತೋರಿಸುತ್ತೆ. ಇಲ್ಲಿ ದೆಹಲಿಯಲ್ಲಿ ಕಾಂಗ್ರೆಸ್ ಮುಖಂಡ bk hariprasad ವಾಗ್ದಾಳಿ ಮಾಡಿದ್ದಾರೆ.
ಈಗ ಪ್ರಧಾನಮಂತ್ರಿ ವಿಚ ನರೇಂದ್ರ ಮೋದಿ ವಿಚಾರ ಬಿಟ್ಬಿಡಿ, ಈ ದೇಶದ ಪ್ರಧಾನಮಂತ್ರಿ ಇಷ್ಟೊಂದು ಆ, ಪ- ಪುಕ್ಕಲು ಪ್ರಧಾನಮಂತ್ರಿ ಯಾರು ಸಹ ನೋಡಿರ್ಲಿಲ್ಲ. ಆರ್ ಎಸ್ ಎಸ್ ಅಲ್ಲಿ ತ- ತರಬೇತಿ ಪಡ್ಕೊಂಡಿರ್ತಕ್ಕಂಥವ್ರು ಎಲ್ಲರೂ ಸಹ ಹೇಡಿಗಳು ಅನ್ನೋದನ್ನ ಬ್ರಿಟಿಷ್ ಅವ್ರ ಕಾಲದಿಂದಲೂ ಸಹ ನೋಡ್ಕೊಂಡು ಬಂದಿದ್ದೀವಿ. ಬ್ರಿಟಿಷರಿಂದ ಪೆನ್ಷನ್ ತೆಗೆದುಕೊಂಡು ಬ್ರಿಟಿಷರ ಪರ ಇದ್ದವ್ರ ಹತ್ರ ನೀವೇನಾದ್ರೂ ಅವ್ರು ಧೈರ್ಯ ಸಾಹಸ ಮಾಡ್ತಾರೆ ಅಂದ್ರೆ ಸುಳ್ಳು. ಅವರು ಪಲಾಯನ ಮಾಡಿರೋದು ನೋಡಿದಾಗ ಎಷ್ಟು ಸತ್ಯ ಸತ್ಯ ಕಂಡ್ರೆ ಎಷ್ಟು ಹೆದರ್ತಾರೆ ಅನ್ನೋದು ಬಹಳ ಸ್ಪಷ್ಟವಾಗಿದೆ.
ಸರ್, ಈಗ ಸಂಸತ್ನಲ್ಲಿ.
ಈಗ ಪ್ರಧಾನ.